ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ಚದುರಂಗ ಆಟವನ್ನು ಆಡಬೇಕು ಹಾಗೂ ಯಾವ ರೀತಿ ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ನಾವು ನೋಡಿದ್ವಿ. ಈಗ ನಾವು ಆಟದ ಗಂಭೀರವಾಗಿ ಕಲಿಯುವಂತಹ, ಚಿಂತನೆಗೆ ಒಳಪಡುವಂತಹ ಕಾರ್ಯದಲ್ಲಿ ಮಗ್ನರಾಗೋಣ. ಈಗ ನಾವು ಚದುರಂಗ ಆಟವನ್ನು ಕಲಿಯೋದಕ್ಕೆ ಒಂದು ಪ್ರಮುಖವಾದ ಒಂದು ಅಘೋಷಿತ ನಿಯಮ ಇದೆ. ಚದುರಂಗ ಆಟವನ್ನು ಪ್ರಾರಂಭದಲ್ಲಿ ಕಲಿತ ನಂತರ ಇದನ್ನು ಎಂಡ್ ಗೇಮಿಂದ ಮಿಡ್ಲ್ ಗೇಮು, ಮಿಡ್ಲ್ ಗೇಮಿಂದ ಬಿಗಿನಿಂಗ್ ಗೇಮನ್ನು ಕಲಿಬೇಕಂತೇಳಿ ಕೆಲವು ಎಕ್ಸ್ಪರ್ಟ್ಸ್ನ ಮಾಹಿತಿ ನೀಡಿದ್ದಾರೆ. ಆದ್ದರಿಂದ ನಾವು ಎಂಡ್ ಗೇಮಿಂದ ಆಟವನ್ನು ಕಲಿತಾ ನಾವು ಬಿಗಿನಿಂಗಿಗೆ ಬರೋಣ. ಇವತ್ತಿನ ದಿವಸ ಎಂಡ್ ಗೇಮಲ್ಲಿ ನಾವು ಎರಡು ರೂಕಿಂದ ನಾವು ಬ್ಲ್ಯಾಕ್ ಕಿಂಗನ್ನು ಯಾವ ರೀತಿ ಮೇಟ್ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ತಿಳಿದುಕೊಳ್ತಾ ಹೋಗೋಣ. ಈ ರೀತಿ ಎರಡು ರೂಕ್ ಇದ್ದಾಗ, ಸಿಂಗಲ್ ಕಿಂಗ್ ಇದ್ದಾಗ ಯಾವ ರೀತಿ ಮೇಟ್ ಮಾಡಬೇಕಪ್ಪ ಅಂದರೆ, ನಾವು ಮೊದಲನೇದಾಗಿ ಈ ಒಂದು ರೂಕನ್ನು ತೆಗೆದುಕೊಂಡು ಇಲ್ಲಿ H7ಗೆ ಮೂವ್ ಮಾಡಬೇಕು. ಯಾಕೆ ಮೂವ್ ಮಾಡಬೇಕಪ್ಪ ಅಂದರೆ, ಇಲ್ಲಿ ರೂಕು ಈ ರೀತಿ ಇಲ್ಲಿ ಫೈಲ್ 7th rank block ಆಗುತ್ತೆ. ಬ್ಲಾಕ್ ಆದಾಗ ನಿಮ್ಮದು ಕಿಂಗು ಬ್ಲ್ಯಾಕ್ ಕಿಂಗ್ ಆಗಿದ್ದರೆ ಯಾವತ್ತೂ ನಾವು ರೂಕ್ ಹತ್ರ ಕಡಿಯೋದಕ್ಕೆ ಬರಬೇಕಾಗುತ್ತೆ. ಇದನ್ನು ನಾವು E8ಗೆ ಇಡೋಣ. ಈಗ A1 ಇರತಕ್ಕಂತಹ ರೂಕನ್ನು ಏನು ಮಾಡಬೇಕಂತ ಒಂದು ಕ್ಷಣ ವಿಡಿಯೋವನ್ನು ಪಾಸ್ ಮಾಡಿ ಯೋಚನೆ ಮಾಡಿ ವೀಕ್ಷಕರೇ, ನಿಮಗೆ ಖಂಡಿತ ಒಂದು ಉಪಾಯ ಉಳಿಬೋದು. ಸರಿ, ನಿಮ್ಮ ಯೋಚನೆ ಸರಿಯಾಗಿದ್ದರೆ ಈಗ A1 ರೂಕನ್ನು ತೆಗೆದುಕೊಂಡೋಗಿ A8ಅಲ್ಲಿ ಇಡಬೇಕು. ಈಗ ಇಟ್ಟ ತಕ್ಷಣ ಚೆಕ್ ಮೇಟ್ ಆಗಿದೆ. ಇದನ್ನು E7ಗೆ ಇಟ್ಟರೂ ಮೇಟ್ ಆಗುತ್ತೆ. ಕಾರಣ ಅಂದರೆ ಇಲ್ಲಿ H7ಅಲ್ಲಿ ರೂಕ್ ಇದೆ. F7 mate, D7 mate, D8 mate, F8 mate. ಈ ರೀತಿ ಅತ್ಯಂತ ಸುಲಭವಾಗಿ ನಾವು ಈ ಒಂದು ಮೇಟನ್ನು ಮಾಡಬಹುದು. ವೀಕ್ಷಕರೇ, ನೀವು ಆಟವನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಹೋದಂಗೆ ನಿಮ್ಮ ಬ್ಲ್ಯಾಕ್ ಕಿಂಗು E4 ಸ್ಕ್ವೇರಲ್ಲಿ ಬಂದಿದೆ ಅಂತ ಭಾವಿಸೋಣ. ಈ ರೀತಿ ಬಂದಾಗ ಇದನ್ನು ಯಾವ ರೀತಿ ಚೆಕ್ಮೇಟ್ ಮಾಡಬೇಕಪ್ಪ ಅಂತಂದರೆ, ನಾನು ಮೊದಲೇ ತಿಳಿಸಿದಾಗೆ ಮೊದಲು ನಾವು H1 ಇರತಕ್ಕಂತಹ ರೂಕನ್ನು H3ಯಲ್ಲಿಟ್ಟು ಈ ಒಂದು ರೋಡನ್ನು ಬ್ಲಾಕ್ ಮಾಡಬೇಕು. ಈ ರೀತಿ ಬ್ಲಾಕ್ ಮಾಡಿದಾಗ ಇವರು ನಮ್ಮ ರೂಕನ್ನು ಕಡಿಯೋದಕ್ಕೆ F4ಗೆ ಬರ್ತಾರೆ. F4ಗೆ ಬಂದ ತಕ್ಷಣ ನಾವು ಯಾವುದೇ ಕಾರಣಕ್ಕೂ ಇದನ್ನು ತಪ್ಸ್ಕೊಳಕ್ಕೆ ಹೋಗಬಾರ್ದು. ಇಲ್ಲಿರ್ತಕ್ಕಂತಹ A1ನಲ್ಲಿರ್ತಕ್ಕಂತಹ ರೂಕನ್ನು A4ಗಿಟ್ಟು ಚೆಕ್ ಕೊಡಬೇಕು.
ಚೆಕ್ ಕೊಟ್ಟ ತಕ್ಷಣ ಇದು ಯಾವುದೇ ಕಾರಣಕ್ಕೆ ಮುಂದೆ ಬರೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಈ ಒಂದು ಥರ್ಡ್ ರ್ಯಾಂಕು ಬ್ಲಾಕ್ ಆಗಿದೆ. ಎದರಿಂದ? ರೂಕಿಂದ ಬ್ಲಾಕ್ ಆಗಿದೆ. ಈ ರೀತಿ ರೂಕಿಂದ ಬ್ಲಾಕ್ ಆದಾಗ ಯಾವುದೇ ಕಾರಣಕ್ಕೂ ಕಿಂಗ್ ಇಲ್ಲಿಗೆ ಬರಲ್ಲ. ಅವ್ರೇನು ಮಾಡ್ತಾರೆ, ಇದು ಅಂದರೆ A3ಲಿರ್ತಕ್ಕಂತಹ ರೂಕು A5ನಲ್ಲಿ ಬಂದರೆ ಕಡಿಯೋದಕ್ಕೆ ಅನುಕೂಲ ಆಗಲಿ ಅಂತೇಳಿ G5ಗೆ ತಮ್ಮ ಕಿಂಗನ್ನು ತಪ್ಪಿಸ್ಕೊತಾರೆ. ಈ ರೀತಿ ಆದಾಗ ವೀಕ್ಷಕರೇ, ನೀವು ಒಂದು ಇಲ್ಲಿ ಉಪಾಯ ಮಾಡಬೇಕು. ಯಾವಾಗಲೂ ಈ ರೂಕನ್ನು ಕಿಂಗಿಂದ ದೂರ ಒಯ್ಯಬೇಕು. ದೂರ ಒಯ್ಬೇಕಪ್ಪ ಅಂತಂದರೆ B3ಗೆ ತೆಗೆದುಕೊಂಡು ಹೋಗಬೇಕು. ವೀಕ್ಷಕರೇ, ಇಲ್ಲಿ ಒಂದು ಮುಖ್ಯವಾದ ವಿಷಯ ಗಮನಿಸ್ರಿ. ಯಾವುದೇ ಕಾರಣಕ್ಕೂ ನೀವು ಈ ಬಿಷಪ್ನ H3ಯಿಂದ A3ಗೆ ತೆಗೆದುಕೊಂಡು ಹೋಗಬಾರ್ದು. ವೀಕ್ಷಕರೇ ಕ್ಷಮಿಸಿ, ಈ ಒಂದು ರೂಕನ್ನು H3ಯಿಂದ A3ಗೆ ತೆಗೆದುಕೊಂಡು ಹೋಗಬಾರ್ದು. ಈ ರೀತಿ ತೆಗೆದುಕೊಂಡು ಹೋದರೆ ನಮಗೆ ಚೆಕ್ಮೇಟ್ ಮಾಡೋ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ಆದ್ದರಿಂದ ನಾವು ಇದನ್ನು ರೂಕನ್ನು B3ಗೆ ಇಡಬೇಕು. ಈ ರೀತಿ ರೂಕು ಒಂದರ ಪಕ್ಕ ಒಂದಿದ್ದರೆ ನಾವು ಬ್ಲ್ಯಾಕ್ ಕಿಂಗನ್ನು ಚೆಕ್ಮೇಟ್ ಮಾಡೋದಕ್ಕೆ ಬಹಳ ಸಹಾಯಕ ಆಗುತ್ತೆ. ಈಗ ಬ್ಲ್ಯಾಕ್ ಕಿಂಗು ಈ ಒಂದು ರೂಕ್ಗಳನ್ನು ಕಡಿಯೋದಕ್ಕೆ ಸಾಧ್ಯವಾಗುತ್ತೆ ಅಂತೇಳಿ ಭಾವಿಸಿ F5 ಸ್ಕ್ವೇರ್ಗೆ ಬರ್ತಾರೆ. ವೀಕ್ಷಕರೇ, ಈಗ ನಾವೇನು ಮಾಡಬೇಕಪ್ಪ ಅಂದರೆ ರೂಕನ್ನು B5ಗೆ ಇಡಬೇಕು. B5ಗೆ ಇಟ್ಟಾಗ ಚೆಕ್ ಆಗುತ್ತೆ. ನಾನು ಆವಾಗಲೇ ಹೇಳಿದೆ, ಈಗ ಆಲ್ರೆಡಿ ಈ ಒಂದು ಫೋರ್ತ್ ರ್ಯಾಂಕು ಬ್ಲ್ಯಾಕ್ ಆಗಿದೆ. ಬ್ಲ್ಯಾಕ್ ಆಗಿರೋದ್ರಿಂದ ಅವರು ಮತ್ತೆ E6ಗೆ ಕಿಂಗನ್ನು ಮೂವ್ ಮಾಡ್ತಾರೆ. ಈಗ ನಾವೇನು ಮಾಡ್ಬೇಕಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಈ ರೂಕನ್ನು ಆಡಬಾರ್ದು. ಈ ರೂಕನ್ನು ನಾವೇನಾದರೂ B6ಗೆ ಮೂವ್ ಮಾಡಿಬಿಟ್ರೆ ಮತ್ತೆ ಈ ರ್ಯಾಂಕು ಫ್ರೀ ಆಗಿಬಿಡ್ತತೆ. ಇದು ಕಿಂಗ್ ತಪ್ಪಿಸ್ಕೊಳೋದಕ್ಕೆ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾವೇನು ಮಾಡ್ಬೇಕಪ್ಪ ಅಂದರೆ ಈ ಒಂದು ರೂಕು B5ಅಲ್ಲಿ ಹಾಗೇ ಇರಬೇಕು. ನಾವೇನು ಮಾಡ್ಬೇಕಂದ್ರೆ ಈ ಒಂದು A4ಲ್ಲಿರ್ತಕ್ಕಂತಹ ರೂಕ್ನ A6ಅಲ್ಲಿಟ್ಟು ಮತ್ತೆ ಚೆಕ್ಕನ್ನು ಕೊಡಬೇಕು. ಚೆಕ್ಕನ್ನು ಕೊಟ್ಟ ತಕ್ಷಣ ಅವರು ಮತ್ತೆ ನಮ್ಮ ರೂಕನ್ನು ಕಡಿಯೋದಕ್ಕೆ D7ಗೆ ಬರ್ತಾರೆ. D7ಗೆ ಬಂದ ತಕ್ಷಣ ಮತ್ತೆ ನಾವು ಏನು ಮಾಡಬೇಕಪ್ಪ ಅಂದರೆ ಈ ಒಂದು B5ಲ್ಲಿರ್ತಕ್ಕಂತಹ ರೂಕ್ನ B7ಗಿಟ್ಟು ಮತ್ತೆ ಇನ್ನೊಮ್ಮೆ ಚೆಕ್ ಕೊಡಬೇಕು. ಚೆಕ್ ಕೊಟ್ಟ ತಕ್ಷಣ ಅವರು ನಾನು ಆವಾಗಲೇ ಹೇಳ್ದಂಗೆ C8ಗೆ ಬರ್ತಾರೆ. ಕಾರಣ ಏನಪ್ಪ ಅಂದರೆ ಆ ಒಂದು B7ನಲ್ಲಿರ್ತಕ್ಕಂತಹ ರೂಕಿಗೆ ಯಾರೂ ಸಪೋರ್ಟ್ ಇಲ್ಲ, ನಾನೀಗ ಕಡಿಬೋದು ಅಂತಕ್ಕಂತಹ ಒಂದು ಮುಂದಾಲೋಚನೆಯಿಂದ ಅವರು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದ ತಕ್ಷಣ ನಾವೇನು ಮಾಡ್ಬೇಕಪ್ಪ ಅಂದರೆ ಆ ಒಂದು B7ನಲ್ಲಿರ್ತಕ್ಕಂತಹ ರೂಕನ್ನು H7ಗೆ ಮೂವ್ ಮಾಡಬೇಕು.
ಈಗ ಅವರು ಯಾವುದೇ ಕಾರಣಕ್ಕೂ ಕಡಿಯೋದಕ್ಕೆ ಸಾಧ್ಯತೆ ಇಲ್ಲ. ಈಗ ನೋಡಿ ವೀಕ್ಷಕರೇ, ನಾವು ಈ ಒಂದು A6ಅಲ್ಲಿರ್ತಕ್ಕಂತಹ ರೂಕನ್ನು A8ಅಲ್ಲಿ ಇಟ್ಟರೆ ಮೇಟ್ ಆಗುತ್ತೆ. ಅದರಿಂದ ಮೇಟ್ ಆಗಬಾರ್ದು ಅಂತೇಳಿ ಅವರು B8ಅಲ್ಲಿ ಕಿಂಗ್ನ ಮೂವ್ ಮಾಡ್ತಾರೆ. ಮೂವ್ ಮಾಡಿದ ತಕ್ಷಣ ನಾವು ಏನು ಅಂತಹ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ನಾನು ಆವಾಗಲೇ ಹೇಳ್ದಂಗೆ A6ಅಲ್ಲಿರ್ತಕ್ಕಂತಹ ರೂಕನ್ನು H6ಗೆ ತರಬಾರ್ದು, G5ಗೆ ತರಬೇಕು. G5ಗೆ ತಂದ ತಕ್ಷಣ ಇನ್ನು ಮೇಟ್ ಇನ್ ಒನ್ ಮೂವ್ ಆಗುತ್ತೆ. ಈಗ ಅವರು ಕಿಂಗು C8ಗೆ ಇಡ್ತಾರೆ. C8ಗೆ ಇಟ್ಟ ತಕ್ಷಣ ನಾವು G8ಗೆ ಇಟ್ಟು ಮೇಟನ್ನು ಮಾಡ್ಬೋದು. ನೋಡಿ ವೀಕ್ಷಕರೇ, ಗಮನಿಸ್ರಿ, ಈ ಒಂದು ರೂಕು ರೋಡನ್ನು, ಈ ಒಂದು 7th ರ್ಯಾಂಕನ್ನು ಬ್ಲಾಕ್ ಮಾಡಿದೆ. ಇದನ್ನು ಬ್ಲಾಕ್ ಮಾಡಿರೋದ್ರಿಂದ ನಮಗೆ ಚೆಕ್ಮೇಟ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೀವು ಯಾವುದೇ ಸಂದರ್ಭದಲ್ಲಾಗಲಿ ವೀಕ್ಷಕರೇ ಗಮನಿಸಿ, ನೀವು ಚೆಕ್ಮೇಟ್ ಮಾಡ್ತೀರಂದರೆ ಮೊದಲು ಎದುರಾಳಿ ರಾಜನ ಎಲ್ಲೆಲ್ಲಿ ಅವನಿಗೆ ಹೋಗೋದಕ್ಕೆ ಸಾಧ್ಯವಾಗಿರ್ತವೋ ಸ್ಕ್ವೇರ್ಗಳು, ಆ ಎಲ್ಲ ಸ್ಕ್ವೇರ್ಗಳನ್ನು ಬ್ಲಾಕ್ ಮಾಡಿ ನಂತರ ಚೆಕ್ಮೇಟ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಈ ಒಂದು ಹಂತದಲ್ಲಿ ನೋಡಿ, ರಾಜ D7 ಇಟ್ಟರೆ ರೂಕಿದ್ದಾನೆ. ನೆಕ್ಸ್ಟ್ C7 ಇಟ್ಟರು ರೂಕಿದೆ, B7 ಇಟ್ಟರು ರೂಕಿದೆ, B8 ಇಟ್ಟರೆ ರೂಕಿದೆ, B8 ಇಟ್ಟರೆ ರೂಕಿದೆ, D8 ಇಟ್ಟರು ರೂಕಿದೆ. ಈ ರೀತಿಯಲ್ಲಿ ನಾವು ಸುಲಭವಾಗಿ ಚೆಕ್ಮೇಟನ್ನು ಮಾಡಬಹುದು. ಆತ್ಮೀಯ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ತುಂಬ ಚೆನ್ನಾಗಿದೆ ಅಂತ ಭಾವಿಸಿದ್ದೀನಿ. ಇಂತಹ ಹೆಚ್ಚು ಹೆಚ್ಚಿನ ಚದುರಂಗದ ವಿಡಿಯೋಗಳನ್ನು ವೀಕ್ಷಿಸಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಾಮೆಂಟನ್ನು ತಿಳಿಸಿ ಹಾಗೂ ನಿಮ್ಮ ಅತ್ಯಮೂಲ್ಯವಾದ ಸಲಹೆ ಹಾಗೂ ಮಾರ್ಗದರ್ಶನವನ್ನು ನೀಡಿ. ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್.